ರಂಬಾಳಿ ಹೋಗಿರ್ತೈತಿ.
ಎದ್ದು ನೋಡೋಟಿಗೆ ಹಾ
ಏನ್ರಿ ಕನಸಿನಾಗಿದ ಯಾವ್ರೇ ಬಂದ ಕಡದಂಗ ಆಗಿರ್ತೈತಿ, ಕೈ ಕಾಲ್ದನ್ ರಗತ್ ಹೋದಂಗ ಆಗಿರ್ತೈತಿ.
ಹಾ ಎದ್ದು ನೋಡೋಟಿಗೆ
ಕನಸಿನ್ಯಾಗ ಎಚ್ಚರಿಕೆ ಆದ ಬಳಕ ಎದ್ದು ನೋಡಕೂಡದ ಕೈ ಕಾಲೆಲ್ಲ ಸುದ್ದ ಇರ್ತಾವ, ರಗತು ಹೋಗಿರಂಗಿಲ್ಲ, ಎಲ್ಲ ಲೆಕ್ಕಲಿನ ಇರ್ತೈತಿ.
ರಕ್ತ ಹೋಗಿರಂಗಿಲ್ಲ, ಎಲ್ಲ ಲೆಕ್ಕಲೇನ.
ಕರೆ ಇನ್ನೂ ಒಂದ್ ಅಗದಾಗ್ತೈತ್ರಿ.
ಕನಸಿನಾಗ
ಕನಸಿನ್ಯಾಗ ಒಂದ್ ನನ್ನಂತದ್ ಹುಡುಗಿ ಹೋದಂಗ ಆಗಿರ್ತೈತಿ, ಹುಡುಗಿ ಸಂಗಟ ಹೋಗಿ ಆಟ ಆಡಿದಂಗ ಆಗಿರ್ತೈತಿ, ಏನೇನೋ ಮಾಡಿದಂಗ ಆಗಿರ್ತೈತಿ, ಅಲ್ಲಿ ಒಂದು ಕೆಲಸನು ಕಡಿಯಾಕಾಗಿರ್ತೈತಿ.
ಇವನ ಅಂತೇಲಿ ಏನೇನೋ ಮಾಡಿದಂಗ ಆಗಿರ್ತೈತೆ. ಹಾ ಹಾ ಅಂದ್ರೆ ವೀರ್ಯ.
ಅದನ್ನ ನಾನ್ ಹಂಗಿಲ್ರಿ, ನೀವು ತಿಳ್ಕೊರಿ ಅದನ್ನ.
ಹಾ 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 ಆಕಿ ಕೂಡ ಆಟ ಆಡಾಗ.
ಆಕಿ ಆ ಕೂಡ ಆಟ ಆಡಿದಂಗ ಚೆಲ್ಲಾಟ ಮಾಡಕ್ ಹೋದಾಗ ಒಂದ ಗಂಡ ಹುಡುಗನ ಮೈಯಾಗಿನ ವೀರ್ಯ ಸ್ಖಲನ ಆದಂಗ ಆಗಿರ್ತೈತಿ.
ಹಾ ಹಾ ಕನಸಿನಾಗ ಹೋದಂಗ ಆಗಿರ್ತೈತಿ.
ಏನ ಕನಸಿನ್ಯಾಗ ಬರೇ ಕನಸಿನ್ಯಾಗ ಹುಡುಗಿ ಹೋದಂಗ ಆಗಿರ್ತೈತಿ, ಆಟ ಆಡಿದಂಗ ಆಗಿ ವೀರ್ಯ ಸ್ಖಲನ ಆಗಿರ್ತೈತಿ.
ಹಾ
ಎದ್ದು ನೋಡಗೂಡದ ನಿಜ ಜೀವನದೊಳಗಾದ್ರೂ ವೀರ್ಯ ಸ್ಖಲನ ಆಗಿರ್ತೈತಿ, ಹಾಗೆ ಕಡ್ಯಾಕಾಗಿರ್ತೈತಿ ಅದ.
ಏ ಏದ್ ನೋಡೋಟಿಗೆ ಅದು ಹಾಗೆ ಇರ್ತೈತಿ. ಕಡ್ಯಾಕ ರಕ್ತ ಹೋದಂಗ ಆಗಿರ್ತೈತಿ, ಹೋಗಿರಂಗಿಲ್ಲ.
ಲಕ್ಷ್ಮಣ ಪಂಚೀಕರಣಿ ಅಭ್ಯಾಸ ಆಗ್ಯದೋ ತಮ್ಮನಂದ.
ಹಾ ಹಾ
ಎಲ್ಲಾರ ಸಂಗಟ ಹಾಡ್ಕಿ ಮಾಡಿ ಕಡಿಯಾಕಾಗೋದು ಬ್ಯಾರೆ, ಇದು ಮಸಬಿನಾಳ ಮರಿ ಅದ.
ಹಾ ಹಾ
ಈಕಿ ಸಂಗಟ ವಾದ ಮಾಡವಂಗ ಜೋಡ್ ಕಾಳಿಸ್ಬೇಕು ಒಳಗ, ಅವ ಮಟ್ಟ ಕಡಿಯಾಕಾಗ್ತಾನ.
ಹೌದಾ?
ಏ ಅಪ್ಪ ರಾಯ ಕಾಕ ರಾವ್ ತಪ್ಪ ಕಾಕ ಅಂತ ಕೇಳ್ರಿ.
ಈಗ
ಏ 51 ರೂಪಾಯಿ ಕೊಟ್ರಿ ನಮ್ಮ ಕೈಯ, ಅವ್ರಿಗೆ ತುಂಬಾ ಬರಿ ಆಗೋವೇನೋ ನಿತ್ತ.
ಕೈಯಾಗ ಮಂಡ್ಯಾಗ ಗಿಯಾಗ ಗಾಗಿಯಾಗ ಗಿಯ
ಬಕ್ಷಿಸ್ ತಂದ ಕೊಡವ್ರಿಗೆ ಒಂದ ವಿನಂತಿ ನಾನು ಹೇಳತಿ, ಹಾಡ ಮುಗದ ಮ್ಯಾಲ ಬಕ್ಷಿಸ ಕೊಡ್ರಿ ನಮ್ಮ ಕೈಯಾಗ. ನಡು ತಂದ ಕೊಟ್ರ ವಿಷಯ ಹೋಗ್ತಾವ ನಮ್ಮ ಬಾಯಾಗ. ಒಟ್ಟ ವಿಷಯ ಮಾತ್ರ ತಿಳಿಯುವುದಿಲ್ರಿ ಕೊತ್ತ ಮಂದಿಗ. ಏ ದುರ್ವಾಸ ಋಷಿ ಇದ್ದಾವಾಗ ಜಳಕ ಮಾತ್ರ ಮಾಡತಿ. ಏ ಜಳಕ ಮಾಡ್ಲಕ್ ಕೂತಿದ್ದಪ್ಪ ನದಿಯ ನೀರ, ಇವನ ಕೈಪ ಮಾತ್ರ ಹರ್ಕೊಂಡ ಹೋಗಿತ್ತ ಒಳಗ.
ನೀರಿನ ಒಳಗ ಗಿಯಾಗ ಗಾಗಿಯಾಗ ಗಿಯ
ಕೈಪ ಮಾತ್ರ ಹೋದ ಬಳಿಕ ದಿಗಂಬರಿಯಾಗಿ ಕೂತಿದ್ದಾಗ ಅದೇ ಹಾದಿ ಹಿಡದ ದ್ರೌಪದ ದೇವಿ ಹಾದ ನಡೆದಾಗ ತಾಯಿ ದ್ರೌಪದನ ನೆದರ ಬಿತ್ತ ಋಷಿಯ ಮೈಮ್ಯಾಗ. ದೊಡ್ಡ ಋಷಿ ಮುನಿಗಳ ಕೂತಾರಂದ್ರ ನೀರಿನ ಒಳಗ ನೋಡ್ರಿ ನೀರಿನ
ಒಳಗ.
ಏ ಜಳಕ ಮುಗಿಸಿ ನೀರಿಂದ ಮ್ಯಾಲ ಬಂದ ಬಳಿಕ ನಾನು ಆಗ ದೂರ ಹಾದಿ ಕಾಯ್ತಳ ಕೇಳ್ರಿ ಆವಾಗ. ಬಾಳೋ ತನಕ ದಂಡ್ಯಾಗ ನಿತ್ತಳ, ಇವ ಮಾತ್ರ ಬರ್ಲಿಲ್ಲ ಹೊರಗ. ಏ ಹೆಂಗ ಬರ್ತಾನ ಇವನ ದಗದ ಆಗೈತಿ ಹಂಗ್ಯಾಂಗ. ಹೊರಗ ಎದ್ದ ಬಂದ್ರ ಒಬ್ರು ಹೋಗ್ತಿತ್ತ ಇವ್ರ ಅಪ್ಪಾಗ. ಮೈ ಮ್ಯಾಲ ಒಂದ ಬಟ್ಟ ಅರಿಬಿ ಇದ್ದಿದ್ದಿಲ್ಲಾಗ. ಏ ಬಾಳೋ ತನಕ ಕುತ್ತ ಕರೆ ದಗದ ಒಂದ ಬ್ಯಾರೆ ಹಿಡಿ.
ಆತು.
ಏ ನೀರಾಗ ಮೀನ ಬಾಳ ದೊಡ್ಡ ಇದ್ದು ಒಳಗ ದಗದ ಬ್ಯಾರೆ ಹಿಡಿಸಿದ್ರಪ್ಪ ನೀರಿನ
ಅವಾಗ. ಒಳಗ.
ನೀರಿನ ಕಡ ಏ ಮೀನಿನ ಕಡತ ಹೆಚ್ಚಾಗಿ ಮಾಯದಿಂದ ಹೇಳ. ಏ ಮ್ಯಾಲ ಬರೋ ಪರಿಸ್ಥಿತಿ ಇಲ್ಲವ ನನಗ. ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ನೀರಿನ ಒಳಗ. ಮ್ಯಾಲ ಎದ್ದ ಬಂದ್ರ ಮಾನ ಹೋಗ್ತೈತಿ ಅಂದು ಆವಾಗ. ಏ ಎಷ್ಟ ಕೇಳಿದ್ರು ಪದದೇವಿ ಒಂದ ದಗದ ಮಾಡತಾ. ಏ ಹುಟ್ಟಿರುವಂತ ಸೀರೆ ಹರದ ಬಿಟ್ಲು ನೀರಾಗ. ಇದನ್ನ ಕೈಪ ಮಾಡಿ ಕಟ್ಕೊಂಡ ಬರ್ರಿ ಗುರುವೇ.
ಹೊರಗ.
ಬಿಟ್ಟಿರುವಂತ ಸೀರೆ ತಗೊಂಡ ಕೈಪ ಮಾಡಿ ಕಟ್ಟಿ ತಾಯಿ ದ್ರೌಪದ ದೇವಿಗೆ ಹೇಳತಾನ ದುರ್ವಾಸ ಆವಾಗ. ಚೋಟಿ ಅರ್ಬಿ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ. ಏ ನಿನಗ ಆದ್ರ ಮಾನ ಹೋಗುವಂತ ಟೈಮದೊಳಗ.
ಯಾಗ.
ಏ ಚೋಟಿ ಅರ್ಬಿ ಹೋಗಿ ಕೋಟಿ ಆಗ್ಲಿ ಅಂದ. ಕೋಟಿಯಾಗಿ ಮಾನ ಕಾಯ್ಲಿ ಅಂದು ಆಗಿನ ಘಳಿಗೆ. ಏನಾತ್ರಿ ದಗದ?
ಸ್ವತಃ ನಿಮ್ಮ ದುರ್ವಾಸ ಋಷಿ ಹೇಳ್ಯಾನ.
ಏನತ್ತ?
ನನ್ನ ಮಾನ ಹೋಗಾಗ ಒಂದ್ ಚೋಟಿ ಅರಿವಿ ನನಗ್ ಕೊಟ್ಟಿ ಅಂದ್ರ, ನಿನ್ನ ಮಾನ ಹೋಗಾಗ ಇದ ಒಂದ ಚೋಟಿ ಸೀರಿ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯಿಲೆ ಅಂತ ಆಶೀರ್ವಾದ ಮಾಡಿಬಿಟ್ಟ.
ಒಂದು ಚೋಟಿ ಸೀರಿ. ಮೊದಲ ಆಕಿ ಬಿಟ್ಟಾಳ.
ಮೊದಲಾಕಿ ಕೊಟ್ಟಾಳು, ಆಮ್ಯಾಲ ಇವ ಆಶೀರ್ವಾದ ಕೊಟ್ಟಾನ.
ಹೌದೌದು.
ವಿಚಾರ ಮಾಡ್ರಿ ಸುಮ್ಮೊಂದು ನಮ್ಮ ನಿಮ್ಮ ಮಾತ. ಸುಮ್ಮಕಿ ದ್ರೌಪದ ಇದ್ದಳು, ಸೀರೆ ಕೊಟ್ಟಳು, ನಿಮ್ಮ ಅಪ್ಪನ ಫಜಿತಿ ಚಂದ ಆತ ನೀರಾಗ. ಸರ್ಕರಕ್ಕೆ ಅರಿವಿನ ಕೊಟ್ಟಿರ್ಲಿಕ್ಕಂದ್ರ ಹಂಗ ಎದ್ದು ಬರ್ತಿದ್ದಿಲ್ರಿ ಇವ.
ಹಂಗ ಎದ್ದು ಬರುದು.
ಎಲಿವ್ನ ಹಂದ್ರ ಅಟ್ಟ ಬರ್ತಿದ್ದು, ಮೀನೆಲ್ಲ ಆಗಿ ಮಾಡ್ತಿದ್ದು ಒಳಗ.
ಹೌದು.
ಬಿಡ್ತಿದ್ವು ನೀವು. ಬರೇ ಮಾಂಸ ರಕ್ತ ಸಿಕ್ಕ್ರ ಬಿಡಂಗಿಲ್ಲ ಒಳಗ. ಹಂಗ ಯಾವಾಗ ಒಂದು ಕೋಟೆಗೆ ಮಾನ ಕಾಯಿಲೆ ಅಥವಾ ಆಶೀರ್ವಾದ ಮಾಡಿದ.
ಅದಕ್ಕ ಮೊದಲ ಮುಂದೇನಾತ?
ಮುಂದ ಒಂದ್ ದಗದಾಗಿತ್ರಿ. ಏನಾತಪ್ಪ ಅಂದ್ರ, ಒಂದಾನೊಂದು ಟೈಮ್ದೊಳಗ ಕೃಷ್ಣ ಪರಮಾತ್ಮ ತನ್ನ ಕೈಯಾಗ ತಲವಾರ ತಗೊಂಡ ತಲವಾರ ಆ ಕಡೆ ಈ ಕಡೆ ಬೀಸಾಡ್ಲಕತ್ತಿದ್ದ.
ಕೃಷ್ಣ ಹಾ ಹಾ
ಬೀಸಾಡುವಂತ ಟೈಮದೊಳಗ ಆ ತಲವಾರ ಕೃಷ್ಣ ಪರಮಾತ್ಮನ ಬಳ್ಳಿಗೆ ಕೋದು ಬಿಟ್ಟಿತು.
ಗಬಕನ ಕೊಯ್ತದ.
ಕೋದ ತಕ್ಷಣ ಬಳ್ಳಾಗಿನ ರಕ್ತ ಹರಿಲಾಕೈತ ಕೃಷ್ಣಗ.
ಹಾ ಹಾ
ಬಳ್ಳಾಗಿನ ರಕ್ತ ಹರಿಯುವಂತ ಟೈಮದೊಳಗ ತಾನು ಅಲ್ಲೇ ಇದ್ದಳು.
ಇಬ್ರು ತಂಗಿಗಳು ಅಲ್ಲೇ ಇದ್ರ.
ಅಲ್ಲೇ ಇದ್ದಳು. ಈಕೆ ಸುಭದ್ರ ಏನಂದಳ?
ಏನತ್ತಾಳ?
ಯಪ್ಪ ಎಣ್ಣ, ನಿನ್ನ ಕೈಗೆ ಎಷ್ಟು ರಕ್ತ ಹೊಂಟೈತಿ ಓಯಪ್ಪ, ಗಪ್ಪ ಅರಿವಿ ಕಟ್ತನತ್ ಹೇಳಿ ಒಂದ್ ಅಗದ ಮಾಡ್ರಿ.
ಏನ?
ಹಿಂದಿನವ್ರ ನೇವಸರಿ ಕಳಂಜ ಗಾದ್ಲ ಹಿಡಿತೈತಿ. ಏಯ್ ಅದಕ್ಕ ಒಂದ್ ಅಗದಾತ್ರಿಪ.
ಏನತ್ತಾಳ ಸುಭದ್ರ?
ಸುಭದ್ರ ಹೇಳ್ತಾಳ, ಎಣ್ಣ ನಿನ್ನ ಕೈಗೆ ಎಟ್ಟು ತಲವಾರ ಹತ್ಯದ, ರಕ್ತ ಬಾಳ ಹೊಂಟದ.
ಗಪ್ಪ.
ಗಪ್ಪ ಅಂತ ಹೇಳಿ ತಿಳ್ಕೊಂಡೆ. ಅರಿವಿ ಕಟ್ಟತನ ಅಂತ ಹೇಳಿ ಮನಿ ಎಲ್ಲ ಓಡಾಡಿ ಅರಿವಿ ಹುಡುಕ್ಲಕತ್ತಳಿಕಿ ಸುಭದ್ರ.
ಅರ್ಬಿ ಹುಡುಕ್ಯಾಡ್ಲಾಕೈತ್ರ ಮನ್ಯಾಗ.
ಅರಿವಿ ಕಟ್ಲಕ್ಕ ಮನಿ ಎಲ್ಲ ಅರಿವಿ ಹುಡುಕ್ಯಾಡ್ಲಕ್ ಹೋದಳಿಕಿ.
ಹಾ ಹಾ
ದ್ರೌಪದ ಅಲ್ಲೇ ಮಗಲ ಕೂತಿಳಲ್ಲ.
ಏನತ್ತಾಳು?
ಇನ್ನ ತಂಗಿ ಹೋಗಿ ಮನಿ ಎಲ್ಲ ಹುಡುಕ್ಯಾಡಿ ಅರಿವಿ ತರಗುಡದ ಎಣ, ನಿನ್ನ ಬಟ್ನೇನ್ ರಗತ್ ಬಾಳ ಹೋಗ್ತದೋ. ತನ್ನ ಸೀರೆ ದಂಡಿ ಹರಿದಕಿನ ಬಟ್ಟಿ ಕಟ್ಟಿ ಬಿಟ್ಲ.
ಬರಗನ ಕಟ್ಟಿ ಬಿಟ್ಲ ಅಲ್ಲೇ.
ಬರಗನ ಕಟ್ಟಿಳು. ಅವ ಕೃಷ್ಣ ಒಂದು ಮಾತು ಹೇಳ್ತಾನ.
ಏನ?
ನನಗ ಬಳಿಗೆ ಕೋದ ಕಿಸಿಂದ ರಕ್ತ ಹೊಂಟಿತ್ತು, ತ್ರಾಸ ನಡೆದಿತ್ತು.
ನನ್ನ ತ್ರಾಸ ನಡೆದಿತ್ತ.
ನನಗ ತ್ರಾಸ ಆದಾಗ ನನಗ ನೀ ಬಟ್ಟಿಗೆ ಅರಿವಿ ಕಟ್ಟಿ ಅಂದ್ರ ನಿನಗ ತ್ರಾಸ ಆಗಾಗ ಇದ ಬಟ್ಟೆ ಏನ ಕಟ್ಟಿದ್ರಿ ಅರಿವಿ, ಇದ ಬಟ್ಟಿನಿಂದ ನಿನಗ ಅರಿವಿ ಕೊಡ್ತಾನ ಅಂದಾನ ಆಕಿಗೆ ವಚನ ಕೊಟ್ಟಾನ ಅಲ್ಲಿ.
ನೀ ಹಾ ಹಾ ಕರೆ ಐತ್ಲ.
ಮಾತ್ ಹೇಳ್ಯಾನ ಆಕಿಗೆ. ಇದ ಬಟ್ಟಿಗೆ ನನಗ ತ್ರಾಸ ಆಗಾಗ ನೀ ಅರಿವಿ ಕಟ್ಟಿ ಅಂದ್ರ ನಿನಗ ತ್ರಾಸ ಆಗಾಗ ಇದ ಬಟ್ಟಿನಿಂದ ಅರಿವಿ ಬಿಡ್ತಾನ ಅಂದ. ದುಷ್ಟ ದುಶ್ಯಾಸನ ಇದ್ದ, ಸೀರಿ ಸೆಳಿತಿದ್ದ.
ಹಾ ಹಾ
ಐದು ಮಂದಿ ಇದ್ರು ಇವ್ರ ಗಂಡ್ರೇನ ಬೆಂಕಿ ಹಚ್ಚುದು ಇವರಿಗೆ.
ಯಾರ್ಯಾರು ಇವ್ರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಯಾನ್ ಮಾಡ್ತಿದ್ರಿ ಇವ್ರು?
ಐದು ಮಂದಿ ಗಂಡ್ರಿದ್ರ ಕರೆ ತೆಳಗ ಚೆಂಡ ಹಾಕಿ ಕೂತ್ರ ಬಿಡಿಸ್ಕೊಂಡು ಬರೋ ತಾಕತ್ತಾಗಲಿಲ್ಲ.
ತಾಕತ್ತಿತ್ತು ಕರೆ ಬಿಡಿಸಿಲ್ಲ ಇವ್ರ.
ಯಾಕೋ ಮಗನ, ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೆತ್ತು? ಒಬ್ಬರೇ ಮಗ ಎದ್ದನ ಅಲ್ಲಿ.
ಯಾಕ ಎದ್ದಿಲ್ಲ ಅದು ನಿಮಗ್ ಗೊತ್ತಿಲ್ರಿ ಅದ.
ಯಾಕ?
ಯಾಕೋ ಮಗನ ನಾನು ಹೆಂಡತಿ ಸೀರೆ ಯಾಕೆ ಜಗತ್ತಿ ಅತ್ತ ಇವ್ ಎಲ್ರಿ ಎದ್ದಿದ್ದಂದ್ರ ಅವ್ ದುಶ್ಯಾಸನ ಈಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದ.
ಅದಕ್ಕ ಅಂಜಿ ಇವ್ರು ಸುಮ್ ಕೂತಾರ.
ಸುಮ್ಮ ಕೂತ್ರಿ ಇವ್ರು ತೆಳಗ ಚೆಂಡ್ ಹಾಕಿ.
ಹಾ ಹಾ ಏನಾತ?
ಅದಕ್ಕೊಂದ್ ಅಗದಾತ್ರಿ. ಅದಕ್ಕೊಂದು ಖೂನ್ ಐತಿ.
ಹೆಂಗ?
ಆಕೆ ಅರಿಬಿ ಕಟ್ಟಿದ ಒಂದು ಖೂನ್ ಐತಿ ಅನ್ನಟ್ಲಿ ಆ ಖೂನದಲ್ಲಿ ಹಾಕ್ಲೆ ಬಿಟ್ಟಾನವ.
ಅರ್ಬಿ ಕಟ್ಟಾಗ ಏನಾಗಿತ್ತ?
ಅರಿಬಿ ಕಟ್ಟಾಗ ರಕ್ತ ರಂಬಾಳೆ ಆಗಿತ್ತ. ಆಕಿ ಕಟ್ಟಿರುವಂತ ಸೀರೆ ಹೋಗಿ ಸೀರಿ ಕೆಂಪು ಕಲರ್ ಬಣ್ಣ ಬಂದಿತ್ತು. ದುಶ್ಯಾಸನ ಸೀರಿ ಸೆಳೆಯುವಾಗ ದ್ರೌಪದಾಗ ಸೀರಿ ಬಿಡಬೇಕಾದ್ರ ಅದ ಕೂನ ಊರ್ಲಿ ಅಂತೇಳಿ ಕೆಂಪು ಸೀರಿನ ಬಿಟ್ಟಾನ ಬಟ್ಟಲೆ. ಬೇಕಾದ್ರ ಪುರಾಣ ಓದಿ ನೋಡ.
ಕೆಂಪ ಬಿಟ್ಟ.
ಮಹಾಭಾರತ ಲೇಖಿ ಐತಿದ.
ಹೌದೌದು.
ಕೆಂಪು ಸೀರಿನ ಬಿಡಬೇಕಾಗೈತಿ ಯಾಕ? ಆ ಸೀರಿ ರಕ್ತಿನೊಳಗ ತೋದ ಕೆಂಪಾಗಿತ್ತು ಕೃಷ್ಣ ಪರಮಾತ್ಮನ ಬಟ್ಟಿಗೆ ಕಟ್ಟಾಗ. ಅನಂಟ್ಲೆ ಹೊಳಿ ಕೆಂಪು ಕಲರ್ ಸೀರಿನ ಬಿಡ್ಬೇಕಾಗೈತಿ. ನೀ ಏನ್ ನನಗ ಹಂಗ ಬಿಟ್ಟಿಲ್ಲ. ಮೊದಲು ನಾ ನಿನಗ ಕೊಟ್ಟನಿ, ಆಮ್ಯಾಲ ನನಗ ಬಿಟ್ಟದಿ.
ಮತ್ ಇನ್ನೊಂದ್ ಹೇಳ್ಯಾನ.
ನನ್ನ ಸೀರಿ ನನಗ್ ಕೊಡ್ಲಾಕೆ ನಿಮ್ಮ ಅಪ್ಪನ ಗಂಟು ಕೊಡ್ತೀರಿ ನನಗ?
ಏನಿಲ್ಲ ಬಿಡ.
ಏನಿಲ್ಲಲ್ಲ.
ಇನ್ನೊಂದ್ ಮತ್ತೆ ಹೇಳ್ಯಾನ ಬ್ಯಾರೆ.
ಏನತ್ರಿ?
ಮೂರ್ ಲೋಕದ ಗಂಡ ಒಬ್ಬದಾನತ್ತ ಅರ್ಜುನ.
ಹ್ಞೂ, ಅವ್ ಎಲ್ಲಾರಿಗೆ ಜಗದಾಗ ಅವ್ನ್ ಜಗದಾಗ ಗಂಡತ್ರಿ.
ಅವನ್ ಬಾ ದೊಡ್ಡ ಗಂಡ ಅವ.
ನಿನ್ನ ಗಂಡನ ಸುದ್ದಿ ಹೇಳ್ತಾನ ಕೇಳ.
ನಡಿಲ್ಲ ಸಣ್ಣಗೆ.
ನಿಂತ ಭಾಷಣ ಬೇಡ, ಗಟ್ಟಿ ಹೇಳ್ತಾನ. ಅಂದ್ರ ಅರ್ಜುನ ಬಾಳ ದೊಡ್ಡ ಮಂದಿ ನೆತ್ತ ಮಂದ್ಯಾಗ. ಆ ಅರ್ಜುನನ ಸುದ್ದಿ ತಗದ ಕೊಡವೆ ಎನ ಮ್ಯಾಗ. ಏ ಕೌರವರ ಕೈಯಾಗಿ ಇವರ ಪಾಂಡವರ ಸೋತ ಬಳಿಕ ಏ 12 ವರ್ಷ ವನವಾಸ ಬತ್ತ ಕೇಳ್ರಿ ಆವಾಗ. ಒಂದ ವರ್ಷ ಅಜ್ಞಾತವಾಸ ಇತ್ತ ಪಾಂಡವರಿಗೆ ಆವಾಗ. ಅಜ್ಞಾತವಾಸದೊಳಗ ಇವರ ರೂಪ ಬದಲಿ ಮಾಡಿ ಇವರ ವಿರಾಟ್ ರಾಜನ ಮನಿ ಒಳಗ ನಿತ್ಯದ್ರಾವಾಗ. ಇವರ ರೂಪ ಬದಲಿ ಮಾಡಿ ನಿತ್ಯರ ಆಗಿನ ಗಳಿಗ್ಯಾಗ. ಅಂತ ಅರ್ಜುನ ಒಂದ ಅವತಾರ ತಾಳಿದ ಕೇಳ್ರಿ ಹೆಂಗ ಹೆಂಗ. ಏ ಮೂರು ಲೋಕದ ಗಂಡ ಅರ್ಜುನ ಸೀರಿ ಉಟ್ಟ ನಿತ್ಯದ. ಏ ಸೀರಿ ಉಟ್ಟ ನಿತ್ಯದ ವಿರಾಟ್ ರಾಜನ ಮನೆಯಾಗ ಅಲ್ಲಿ ಭ್ರಮಿಳ ಅಂತ ನಾಮ ಪಡೆದು ಆಗಿನ ಗಳಿಗೆ. ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ನಿತ್ಯದ. ಏ ಅಂತನ ಸುದ್ದಿ ಹೇಳಬ್ಯಾಡೋ ನನ್ನ ಎದುರೀಗ.
ಅರ್ಜುನ ಅಟ್ಟ ಯಾಕ ಬಾಳ ಮಂದಿ ಹುಟ್ಟಾರ ಜಗದಾಗ, ನಿನ್ನ ಕೃಷ್ಣ ಅಂತ ಕೃಷ್ಣ ಸೀರೆ ಹುಟ್ಟಾನ ಅವಾಗ.
ಇದಾಳು.
ಏ ಗಣಸರ ಒಟ್ಟ ಬರ್ತಿದ್ದಿಲ್ರಿ ಪೂಜಾದ ಇವರ ಕೃಷ್ಣ ಒಂದ ವಿಚಾರ ಮಾಡ್ಯಾನ ತನ್ನ
ಒಳಗ. ತನ್ನ ಮನದಾಗ ಗೇಯಾಗ ಗಾಗೇಯಾಗ ಗೇಯ.
ಗಣಸರ ಒಟ್ಟ ಹೋಗುವುದಿಲ್ಲ, ಹೆಂಗ ನಾನು ಹೋಗಲೆ?
ಅಂತ.
ಏ ಸೀರೆ ಉಡ್ಬೇಕಂತ ವಿಚಾರ ಮಾಡ್ಯಾನ ಆವಾಗ. ಕೃಷ್ಣ ಸೀರೆ ಉಟ್ಟ ಕೊರವಂಜಾಗಿ ನಿತ್ತು ಕ್ಷಣದಾಗ. ಅವ ದೊಡ್ಡವಿದ್ರ ಯಾಕ ಸೀರೆ ಉಟ್ಟು ಆವಾಗ? ಏ ಸೀರೆ ಉಟ್ಟ ಉಡವಲ್ಯಾಕ ಕೂಸಿನ ಒಂದ ತಂದಿದ.
ನಾನು ಎಲ್ಲಿ ತಂದ?
ಏ ಕೂಸಿನ ಒಂದ ತಂದಾನಪ್ಪ ತನ್ನ ಬಗಲ.
ತನ್ನ ಬಗಲಾಗ.
ಆ ಕೂಸಿನ ಹೆಸರ ಹೇಳಬೇಕು ಮುಂದಿನ.
ಗಳಿಗಾಗ ಗೇಯಾಗ ಗೇಯಾಗ ಗೇಯ.
ಏದೋ ಹೊಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸೈ. ಏ ಭೀಮ ಸಹಿತ ಸೀರಿ ಉಟ್ಟ ನಿತ್ತು ಆವಾಗ. ನನ್ನ ಸೀರೆ ಉಟ್ಟ ಹೋಗಿ ನಿತ್ತು ಗರಡಿ ಮನಿಯಾಗ.
ಗರಡಿ ಮನೆಯಾಗ.
ಇನ್ನ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಆವಾಗ.
ವಿಷ್ಣು ಅವಾಗ.
ಏ ವಿಷ್ಣು ಸಹಿತ ಸೀರಿ ಉಟ್ಟ ಮೋಹಿನಿ ಅವತಾರ ತಾಳಿ.
ತೊಟ್ಟಿದಾನು.
ಏ ಕಾನ ಕಾನ ಉತ್ತತಿ ಆಟ ಹೂಡ್ಯಾನ ಅವ.
ಆವಾಗ.
ದೊಡ್ಡವಿದ್ರ ಅವ ಸೀರಿ ಅಕ್ಕ ಹುಟ್ಟ.
ಊಟ ಹೇಗಾಗ ಗೇಯಾಗ ಗೇಯಾಗ ಗೇಯ.
ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸೀರಿ ಉಟ್ಟ.
ಹಾ.
ಇವ್ರ ಹೆಂಗ್ರಿ?
ಹಾ.
ಕೃಷ್ಣ ಸೀರಿ ಉಟ್ಟ.
ಇವ್ರ ಕೆಲಸ ಮಾಡಿಲ್ಲ ಅಲ್ಲಿ.
ಸೀರಿ ಮಾಡ್ಯಾವ್ರಿ.
ಸೀರೆ ಕೆಲಸ ಮಾಡ್ಯಾವ.
ಇವ್ರು ಮಾಡಿಲ್ಲ, ಸೀರಿ ಮಾಡ್ಯಾವ.
ಹೌದ್.
ದೊಡ್ಡ ವಿದ್ಯೆ ಅಂದ್ರ ನಮ್ಮ ಸೀರೆ ಉಡತ್ ನಿನಗೆ ಯಾವ ಮಗ ಹೇಳಿದ್ದ?
ಹಾ. ಹಾ, ಗಂಡಗಾಚಿ ಹಾಕಿ ಹೋಗ್ಬೇಕಲ್ಲ ದೋತ್ರ.
ಗಂಡಗಾಚಿ ಯಾಕೋ ಮಗನ?
ದೋತ್ರ ಉಟ್ಕೊಂಡು ಹೋಗ್ಬೇಕಲ್ಲ.
ಕೀಚಕ ನನ್ನ ಹೆಂಡತಿ ಮೇಲೆ ಮನಸ್ಸು ಮಾಡಿದೇನೋ.
ಹಾ.
ಲಂಗಟ ಸುತ್ತಿ ದ್ಯಾಲಿಗಿಲಿಗೆ ಭೀಮ ಹೋಗ್ಬೇಕಾಗಿತ್ತು ಗರಡಿ ಮನ್ಯಾಗ.
ಹೋಗ್ಬೇಕಲ್ಲ.
ಸೀರೆ ಉಟ್ಟತಿ ಖರೆ, ಒಳಗೊಂದು ಬ್ಯಾರಿನ ಐತಿ ಅಂದಂಗ ಆಗಿತ್ತು ದಗದ.
ಹಾ ಹಾ ಹಾ.
ನೀ ಎಲ್ಲ ನೇಟಿದ್ದಿ ಖರೆ, ಮಾಡೋದೇನ?
ಹಾ.
ಮ್ಯಾಲ ಸೀರಿ ನೋಡಿ ಮೋಹ ಹೋಗ್ಯಾನ ಕೀಚಕ.
ಇಲ್ಲಾಂದ್ರೆ ನೀನು ಉಪರಾಟಿ.
ಭಸ್ಮಾಸುರ ಸಹಿತ ಹಂಗ ಮಾಡ್ಯಾನ.
ಹೆಂಗ?
ಬರೇ ಅವ್ ಯಾವನ ನೆತ್ತಿ ಮ್ಯಾಗ ಕೈ ಇಡ್ತಿದ್ದ ಅವ್ ಸುಟ್ಟು ಬೂದಿಯಾಗಂತ ವರ ಇತ್ತವಂಗ.
ಕರೆ ಐತ್ಲ್ಯಾ?
ವಿಷ್ಣು ಒಂದು ವಿಚಾರ ಮಾಡಿದ.
ನಾನು ಹೋದ್ರ ನನಗೂ ಇಡತ್ತ ನೀವು.
ನಾನು ಆದ್ರ ನನ್ನ ನೆತ್ತಿ ಮ್ಯಾಲ ಕೈ ಇಟ್ಟಂದ್ರ ನಾನು ಬೂದಿ ಆಗ್ತಾನೆ.
ಅದಕ್ಕ
ಸುಮ್ಮ ನಾನು ಒಂದ್ ಹೆಂಗಸರಗತ್ಲೆ ಸೀರೆ ಉಡ್ಬೇಕಂದ ನೀವು ಮಗ ಅಲ್ಲಿ.
ಯಾಕ ಹೆಂಗಸರಿಗೆ ಇಡ್ತಿದ್ದಿಲ್ಲ ನಾವು?
ಆ.
ಹೆಂಗಸರಿಗೆ ಇಡ್ತಿದ್ದಿಲ್ಲ.
ಅವ ಹಂಗಿಲ್ರಿ.
ಹಾ.
ಅವ ದೈತ್ಯ ಅಂಶ ಹೆಂಗಿತ್ತು?
ಹಾ ಹಾ.
ಸೀರಿ ಮ್ಯಾಲ ಮೋಹ ಬಾಳ ಹೋಗ್ತಿದ್ರ ಅವ್ರ.
ಹಾ, ಸೀರೆ ನೋಡೋಣ ಮಳ್ಳ ಆಗ್ತಿದ್ವು ಅವೆಲ್ಲ.
ಸೀರೆ ಉಡಂಡ್ಲೆ ಮಳ್ಳ ಆಗ್ತಿದ್ರಿ. ಇವನು ಹಂಗಾರಿ.
ಹಾ ಹಾ.
ಒಂದ್ ಕಂಟಿ ಮ್ಯಾಗ ಒಂದ್ ಕೆಂಪು ಸೀರೆ ಒಗಿರಿ ನೀವು ಬೇಕಾದ್ರ.
ಹಾ ಹಾ.
3 ತಿಂಗಳ ಮನ್ಯಾಗ ಬರಂಗಿಲ್ಲ ನೀವು, ಅಲ್ಲೇ ಇರ್ತಾನ್ರಿ ಜಪ್ಪು ಹೋಗ್ಕೊಂಡ.
3 ತಿಂಗಳು ಅಲ್ಲೇ ಕುಂಡಿರ್ತಾನೆ ನೀವು ಸೀರೆ ಹಿಡ್ಕೊತ.
ಸೀರಿನ ಹಂಗೈತಿ ಅದ.
ಸೀರೆ ಕೆಲಸ ಹಂಗೈತಿ.
ಹಾ ರೀ.
ನಾನ್ ಅವ್ರನ್ನ ಹುಚ್ಚು ಹಿಡಿಸೈತಿದ ಸೀರಿ.
ಕನಸಿನ್ಯಾಗ ಸಹಿತ.
ಶರೀರ ಅನ್ನುವಂತ ಸೀರಿ 84 ಲಕ್ಷ ಜೀವರಾಶಿಗೆ ಬೆನ್ನು ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಏನ ಇದು ಶರೀರ ಅನ್ನುವಂತ ಸೀರಿ.
ಹಾ.
ಏನು ಬಹಿರಂಗದಾನ ಸೀರಿ.
ಇಲ್ಲ.
ನಾನ್ ಅವನ ಮಣ್ಣ ಮುಗ್ಸೈತಿದ.
ಎಂತಿತ್ತವ್ರ?
ಒಂದ ಹೆಣ್ಣಿನ ನೆಲಿ, ಒಂದ ನೀರಿನ ನೆಲಿ, ಒಂದ ಕುದುರೆ ನೆಲಿ.
ಹಾ.
ಯಾವಂಗ ಹತ್ತಿಲ್ಲ.
ಹತ್ತಂಗೂ ಇಲ್ಲ.
ಕನಸಿನ್ಯಾಗ ಸಹಿತ ಹುಚ್ಚ ಹಿಡಿಸ್ತತಿ ಕನಸಿನ್ಯಾಗ.
ಹೆಂಗ?
ಹೇಳ್ತನ ಕೇಳ.
ಹೆಂಗ?
ಇದು ಹೊರಗ್ ಹುಚ್ಚ ಹಿಡಿಸೋದು ಇದು ಬೇರೆ.
ಹಾ.
ಹಾ ರೀ.
ಕನಸು ಬಿದ್ದಿರ್ತೈತಿಯಪ್ಪ ಹೆಂಗ?
ಹೆಂಗ?
ಈ ಕಣದಾಳ ಕತ್ತಿಗೆ ಜರ ಹಿಂಗ ತಿಳಿಸಿ ಹೇಳ್ಬೇಕಂದ್ರ ಲೆಕ್ಕಿಗೆ ಬರ್ತೈತಿ ಇದು.
ಏ ಹೇಳ್ಬೇಕ್ರಿ ಇದಕ್ರಿ.
ಹೇಳ.
ಹೆಂಗ್ ಗೊತ್ತೇನ?
ಕನಸು ಬೀಳ್ತತಿ.
ಕನಸು ಬೀಳ್ತೈತ್ರಿ.
ಕನಸಿನ್ಯಾಗ.
ಕನಸಿನ್ಯಾಗ ಏನ ಕನಸು ಬೀಳ್ತೈತಿ?
ಯಾವರೇ ಬಂದ.
ಕೈರೇ ಕಾಲ ಮಕ್ಕಳ ಮರಿ ಆಗ್ತಾವ ಅಂತ ಹೇಳ ನನಗ.
ಹೌದೌದು.
ಇದು ಜರ ಸಂಶಯ ಕಾಡ್ಲಕ್ ಹತ್ತದ ನನಗ.
ಯಾಕ?
ಇದನ್ನ ಜರ ಬಿಡುಗಡೆ ಆಗ್ಬೇಕಾಗೈತಿ. ಯಾಕಂದ್ರ 21 ವರ್ಷ ಆದ ಬಳಕ ನಿನ್ನಲ್ಲಿ ಆ ತಾಕತ್ ಬರ್ಬೇಕಾದ್ರ ಏನ್ ನೀ ಸಣ್ಣವಿದ್ದಾಗ ಇತ್ತನ ಅದ ನಿನ್ನಲ್ಲಿ?
ಹಾ. ಹಾ. ಇಲ್ಲ ಇಲ್ಲ.
ವರ್ಷ ಟೈಮ್ ಅದಾವ ಅದಕ್ಕ.
ಹಾ.
ಒಂದ್ ವರ್ಷದೊಳಗ 365 ದಿವಸ ಅದಾವ.
ಹಾ.
365 ತುತ್ತ ಅನ್ನ ಮೇಲದಾಗ ಒಂದ್ ಹನಿ ರಕ್ತ ತಯಾರಾತ ನಿನ್ನಲ್ಲಿ.
ಹಾ. ಕರೆ ಐತಿ.
ಅಂತ 365 ಹನಿ ರಕ್ತ ಕರಿಗಿದಾಗ ಒಂದ್ ಹನಿ ಬಿಂದು ತಯಾರಾತು.
ಹಾ. ಹೌದ್.
ಅಂತ 365 ಹನಿ ಬಿಂದು ಕರಿಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತ ನಿನ್ನಲ್ಲಿ.
ಹಾ. ಆತ್ಲ.
21 ವರ್ಷ ಪ್ರಾಯಕ್ಕೆ ಬಂದ ಕೂತಿ.
ಹಾ.
ಅನ್ನಂದ್ರ ಹೆಣ್ಣ, ನೀರಂದ್ರ ಹೆಣ್ಣ, ಇವು ಎರಡೂ ಕೂಡಿ ನಿನ್ನ ಶರೀರ ಒಳಗ ಹೊಕ್ಕಾಗ ಉಳ್ಕಿದ ಆಟ ಚಾಲೋ ಆತ.
ಹಾ. ಹೌದ್. ಹಾ. ಕರೆ ಐತಿ.
ಒಳಗ ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರ ಗುಡ್ಲಿಲ್ಲ.
ಹಾ ಹಾ.
ತಾಯಿ ತಂದೆ ವಿಚಾರ ಮಾಡ್ಯಾರ.
ಏನತ್ತ?
ಮಗಾರೇ ಪಕ್ಕ ಪ್ರಾಯಕ್ಕೆ ಬಂದ ಕೂತ.
ದೊಡ್ಡವಾದ.
ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನಿಗಿನ್ನತ್ ಹೇಳಿ. ಮಂದಿ ಹೊಲ ಅಂದ್ರ ತಿಳಿದಿರ್ಬೇಕ್ರಲ್ಲ.
ತಿಳಿದೈತಿ.
ಮಂದಿ ಹೊಲ ಮೇದ ಮಗ ಕಾಗಾಳಿ ತಂದ್ಗಿಂದಾನತ್ ಹೇಳಿ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ತಂದು ನಾನು ಇವನು ಕೊಳ್ಳಾಗ ಹಾಕಿರಿ ಗಂಟ.
ಹಾ ಹಾ. ಹೌದ್.
ಅಲ್ಲಿ ಒಂದ್ ಅಗದಾಗ್ಯದರಿ.
ಹೆಂಗ?
ಇವನಿಂದನ ಮಕ್ಕಳ ಯಾವತ್ತೀವಿ ಹೇಳ್ತಾನ.
ಹಾ.
ಒಂದು ಮಾತು ಹೇಳ್ಯಾರಿ ಹಿರಿಯರ.
ಹಿರಿಯರ.
ಹೆಣ್ಣು ಮಗಳ 6 ತಿಂಗಳ ಬಸರಿದ್ರ ಗಣಮಗ ಗುಪ್ಪಿತ 3 ತಿಂಗಳ ಅಗಾವ್ ಬಸರಿರ್ತಾನತ್ತ.
ಇವನು ಬಸರಿ ಇರ್ತಾನತ್ತ.
ಇದ್ನ ಯಾಕಂದಾರ ಹೇಳ್ರಿ?
ಹಾ ಹಾ.
ಅಲ್ಲಿ ಒಂದು ಮಾತೈತಿ ಅದ.
ಹೆಂಗ?
3 ತಿಂಗಳ ವೀರ್ಯ ಅದು ಇವನ ಶರೀರ ಒಳಗ ಮೆಟ್ಟು ಮಾಡ್ಕೊಂಡು ಕೂತೈತಿ.
ಮೊದಲ.
ಅನಾಂಟ್ಲೇನ ಮಂದಿ ಮನಿಗೆ ಹನಿಕ್ ಹಾಕ್ಲಕ್ ಚಾಲು ಮಾಡೈತಿ ಅದ.
ಹಾ ಹಾ ಹಾ.
ಅವಾಗ ಹೆಣ್ ಹುಡುಕ್ಬೇಕಾಗೈತಿ ಅದಕ್ಕ.
ಕರೆ ಐತಿ.
3 ತಿಂಗಳ ಅಗಾವ ಇವನ ಶರೀರ ಒಳಗ ಮೆಟ್ಟು ಮಾಡಿದ ಬಳಕ ನೀ ಹೇಳಿದಿ ಯಾವಾಗ ಅವ್ವನ ನೀ ಮುಟ್ಟಿದಿ ಮಕ್ಕಳದು 3 ತಿಂಗಳಾಗಾವ ನಿನ್ನ ಮೈಯಾಗ ಮೆಟ್ಟು ಮಾಡೈತ್ಲೆ ಇದು.
ಹಾ. ಹಾ.
ನಿನ್ನ ಶರೀರ ಒಳಗ 3 ತಿಂಗಳಾಗಾವ ಐತಿ.
ಐತಿ.
ಖರೆ ಉಪಯೋಗ ಇಲ್ಲ ಅದ.
ಹೆಂಗ?
ಬರೇ ಅಲ್ಲಿ ಗಪ್ಪ ಐತಿ ಅದ.
ಹಾ.
ಹೆಪ್ಪ ಗಪ್ಪ ಕೂತೈತಿ.
ನಮ್ಮೊಳಗ್ ಬತ್ತಂದ್ರ?
ಯಾವಾಗ ಅದ ಒಂದ್ ಹನಿ ನೀರಿನ ಆಕಾರ ಬಿಂದು ಹೆಣ್ಣಿನ ಗರ್ಭದೊಳಗ ಒಡಗುಡ್ಕೋತ ನೋಡ.
ಹಾ. ಹಾ.
ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ಅದ್ವೈತು ಶರೀರ ಆಗ್ಲಕ್ಕ ಚಾಲು ಮಾಡ್ತಿ ಯಾವಾಗ?
ಎಲ್ಲ ಎಲ್ಲಿ?
ನಮ್ಮ ತ್ಯಾಕ ಬಂದ ಬಳಕ.
ಹಾ.
ಮೊನ್ನೆ ದೊಡ್ಡ ಇದ್ದಿ, ನಿನ್ನ ತ್ಯಾಕ ಇತ್ತಲ್ಲ ಇದು, ನಿನಗೆ ಯಾಕೆ ಆಗ್ಲಿಲ್ಲ ಮಕ್ಕಳ ಮರಿ?
ಅವ ಅಂತೇಳಿ ಜೆರಾಕ್ಸ್ ಮಿಷನ್ ಇಲ್ಲ.
ಮಿಷನ್ ಇಲ್ರಿ ಇವನ ತಲೆ.
ಫ್ಯಾಕ್ಟ್ರಿ ಇಲ್ರಿ ಒಳಗ. ಇದು ಫ್ಯಾಕ್ಟ್ರಿ ಹೆಂಗ?
ಹಂಗ.
ಮುದ್ದೆ ಹಾಕಂಡ್ಲೆ ಲದ್ದಿ ಕುಡು ಫ್ಯಾಕ್ಟ್ರಿ ಇದು ಬರ್ರಿ.
ಹೌದೌದು.
ಇದು ಕಾರ್ಖಾನೆ, ಇದು ಫ್ಯಾಕ್ಟ್ರಿ, ಇದು ಬೇರೆ ರೀ.
ಹಾ.
ಇದು ಕಬ್ಬ ತಿನ್ನಂಗ ಇದು ಸಕ್ಕರೆ ಕುಡುದಲ್ರಿ ಇದು.
ಹಾ.
ಬರೇ ಇದು ಹಿಪ್ಪಿ ಹೋಗಿದ್ರಿ ಇದು.
ಹೌದು.
ನಮ್ಮ ಹೆಣ್ಮಕ್ಳ ಫ್ಯಾಕ್ಟ್ರಿ ಹೆಂಗ?
ಹೆಂಗ?
ಜೆರಾಕ್ಸ್ ಮಷಿನ್.
ಹಾ.
ಜ್ವಾಳ ಬಿತ್ತ ನೀ ಭೂಮಿಯಾಗ ಜ್ವಾಳದ ನಾಟಿಗೆನ ಹೇಳಾಕ ಬೇಕ.
ಖರೆ ಐತಿ.
ಗೊಂಜಾಳ ಬಿತ್ತು ಗೊಂಜಾಳ ನಾಟಿಗೆನ ಬೇಕ. ಹಂಗ ನಿನ್ನಲ್ಲಿ 3 ತಿಂಗಳ ಮೆಟ್ಟು ಮಾಡೈತಿ, ಕೆಲಸ ಆಗಿಲ್ಲ ಲಕ್ಷ್ಮಣ.
ಹಾ ಹಾ.
ಆ ತಾಕತ್ತು ನಿನ್ನಲ್ಲಿ ಬರಬೇಕಾದ್ರ ನಾನು ಅನ್ನ ಉಂಡ ಬಳಕ ಬಂದೈತಿ.
ಖರೆ ಐತಿ.
ಅದ್ರಾಗ ಇದ್ರಾಗ ನಾವು ದೊಡ್ಡವ್ರ, ನೀ ದೊಡ್ಡವ ಅಲ್ಲ.
ನೀ ದೊಡ್ಡವ ಅಲ್ಲ.
ಅದಕ್ಕೆ ಇದನ್ನ ಮುರಿದ ಏನಾರೇ ಮಾತಾಡವಿದ್ದೆ ಅಂದ್ರ ಮುಂದಿನ ಸಂದಿಗೆ ಮಾತಾಡ.
ಮಾತಾಡ.
ಇದನ್ನ ಮುರಿದು ಮಾತಾಡ ಮತ್ತ.
ಖರೆ ಐತ್ಲ.
ಇವ್ರನ್ನೆಲ್ಲ ಬಿಟ್ಟು ಇನ್ನಿಬ್ಬರದಾರ ಸೀರೆ ಉಟ್ಟವ್ರ.
ಮತ್ಯಾರ?
ತಾಯಿ ಹೊಟ್ಟೆಗಿರ್ತಾನ ಒಬ್ಬ ಸೀರೆ ಉಟ್ಟಾನ.
ಅವ ಯಾರ?
ಅಂಜನಾದೇವಿ ಗರ್ಭದೊಳಗ ಕೂತ್ಕೊಂಡ ಹಣಮಪ್ಪ ಒದರ್ತಿದ್ದ.
ಏನತ್ತ?
ಯವ್ವ, ನಾ ಎಲ್ಲಾರ್ಗತ್ಲೆ ದಿಗಂಬರಾಗಿ ಬರಾವಲ್ಲ.
ಹಾ. ದಿಗಂಬರಾಗಿ ಹೊರಗೆ ಬರಾವಲ್ಲ.
ದಿಗಂಬರಾಗಿ ಬರಾವಲ್ಲ.
ಹಾ.
ಬರೇ ಒಂದ ಚೋಟ್ ಎರ್ಬಿ ನುಂಗು ನಿನ್ನ ಬಾಯಿಲಿ ನಿನ್ನ ಹೊಟ್ಯಾಗ.
ನನ್ನ ಹೊಟ್ಯಾಗ.
ಅದನ್ನ ಕೈಪ್ ಮಾಡಿ ಕಟ್ಕೊಂಡು ಹೊರಗೆ ಜಿಗಿತಾನ ನೀವ.
ಹೌದ್.
ಇವ್ರ ಅಪ್ಪ ಏನ ಸತ್ತಿದ್ದನ್ರಿ? ಒಂದ್ ಮೊಳ ಅರ್ಬಿ ನುಂಗಬೇಕಲ್ಲ ಇವ.
ಇವನ್ ದವಾಖಾನಿಗೆ ಒಯ್ಬೇಕಾಗಿತ್ತು ಆಪರೇಷನ್ ಆಯ್ತು ಅರ್ಬಿ ನುಂಗಿದಂದ್ರ.
ಇವ್ ಅರ್ಬಿ ನುಗ್ಗಿದ್ರ.
ಇವ ಅರ್ಬಿ ನುಂಗ್ಲಾಕ್ ಹಚ್ಚುದು ಹೆಂಗ?
ಹಾ.
ಈ ಕಡೆ ಏಳು ಮನ ಕಟ್ಟಿಗೆ ಸಜ್ಜ ಮಾಡಿ ಈ ಕಡೆ ಅರ್ಬಿ ನುಂಗ್ಲಾಕ್ ಹಚ್ಚುದು ಅನಕತಕ್ಕ ನಿನ್ ಕೆಲಸ ಆಗಂಗಿಲ್ಲ.
ತಾಯಿ ನುಂಗ್ಯಾಳು.
ಏನ ಇನ್ನೊಬ್ಬ ಸೀರೆ ಉಟ್ಟಾನ್ರಿ.
ಅವ್ಯಾವ?
ಇದ ಪಂಡ್ರಾಪುರದ ವಿಠಲ.
ಏ ಚಲೋ ಚಲೋ ಗಣಸರ ಅಬುರ್ ತೆಗಿಲಾತಿದ್ನಿ.
ಹಂಗಿಲ್ರಿ ಅದು.
ಹ.
ಅಪ್ಪ ದೊಡ್ಡ ಮಂದಿ ಇಲ್ಲ ಗಂಡ ದೇವ್ರ.